Bharata, Bharata, ಎಷ್ಟೊತ್ತು ಅವಾಗಿಂದ ಹಾಲು ತಗೊಂಡ್ ಬಾ ಅಂತ ಹೇಳ್ತಾನೆ ಇದೀನಿ. ಇವಾಗ ನಿನ್ನಪ್ಪ ಬಂದು ಕಾಫಿ ಕೇಳ್ತಾರೆ, ಹಾಲಿಲ್ಲ ಅಂದ್ರೆ ಮತ್ ಸಿಟ್ ಮಾಡ್ಕೋತಾರೆ. ಬೇಗ ಹೋಗಿ ಒಂದ್ ಲೀಟರ್ ಹಾಲು ತಗೊಂಡ್ ಬಾರೋ. ಮಗ್ನೆ ಭರತ, ನಾನ್ ಕರಿತಿರೋದ್ ಕೇಳಿಸ್ತಿದ್ಯೇನೋ? ಯಾಕೋ ಹೀಗ್ ಮಾಡ್ತೀಯಾ? ದಿನಾಲೂ ಹೀಗೆ ಮಾಡ್ತಿದ್ಯಾ? ಇವಾಗಾಗ್ಲೇ ಒಂಬತ್ತು ಗಂಟೆ ಆಯ್ತು, ಆದ್ರೂ ಇನ್ನು ಮಲ್ಕೊಂಡೇ ಇದ್ಯಾ? ಎದ್ದೇಳೋ, ಹೋಗಿ ಒಂದೇ ಲೀಟರ್ ಹಾಲು ತಗೊಂಡ್ ಬಾರೋ ಬೇಗ. ಅಯ್ಯೋ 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 ಅಯ್ಯೋ, ಅವಾಗಿಂದ ಅಷ್ಟೆಲ್ಲ ಬಡ್ಕೋತಾ ಇದ್ದೀನಿ, ನೀನ್ ನೋಡಿದ್ರೆ ಇನ್ನು ಹಾಸಿಗೆನಲ್ಲೇ ಇದೆಯಲ್ಲೋ. ಅಲ್ಲ ಕಣೋ, ನಿನ್ನಪ್ಪ ಬಂದ್ರೆ ಇವಾಗ ರಂಪ ಮಾಡ್ಬಿಡ್ತಾರೆ. ಆದ್ರೂನು ನೀನು ಓದು ಬರಹ ಎಲ್ಲ ಮುಗಿಸ್ಕೊಂಡು ಒಂದ್ ಕೆಲ್ಸ ನೋಡ್ಕೊಳ್ಳೋದು ಬಿಟ್ಕೊಂಡು ಯಾವಾಗ ನೋಡಿದ್ರು ಮಲ್ಗೋದು, ಮೊಬೈಲ್ ಒತ್ತೋದು, ಆ ನಿನ್ ಫ್ರೆಂಡ್ಸ್ ಜೊತೆ ಬೀದಿ ಸುತ್ತೋದು, ಇದನ್ನೇ ಮಾಡ್ತಿದ್ಯಲ್ಲೋ. ಎದ್ದೇಳೋ ಎದ್ದೇಳೋ ಮೇಲೆ.
ಅಬ್ಬಾ, ಏನಮ್ಮ ನೀನು, ದಿನಾ ಬೆಳಗಾದ್ರೆ ಸಾಕು ನನ್ನನ್ನು ಈ ಥರ ರಗಳೆ ಮಾಡಿ ಕಾಟ ಕೊಟ್ಟು ಎಬ್ಸೋದಕ್ಕೆ ಬರ್ತೀಯ. ನನಗಂತೂ ನೆಮ್ಮದಿಯಾಗಿ ಮಲ್ಗೋದಕ್ಕೂ ಬಿಡಲ್ಲ. ರಾತ್ರಿ ಸ್ವಲ್ಪ ಲೇಟ್ ಆಗಿತ್ತು ಮಲ್ಗೋದಕ್ಕೆ, ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಗೋಣ ಅನ್ಕೊಂಡೆ. ನೀನು ಬೆಳಕು ಕರೆದ್ರೆ ಸಾಕು ರಾಮಾಯಣ ಶುರು ಮಾಡ್ಕೊಂಡು ಬಿಡ್ತೀಯ. ಛೇ!
ಸಾಕ್, ಬಾಯಿ ಮುಚ್ಚೋ. ರಾತ್ರಿ ಎಲ್ಲ ಏನೋ ನೀನ್ ದುಡ್ದು ಬಂದು ನಿದ್ದೆ ಬಿಟ್ಟಿರ್ತೀಯೇನೋ? ಅದೆಲ್ಲ ಏನೂ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಆ ಫ್ರೆಂಡ್ಸ್ ಜೊತೆ ಸುತ್ತೋದು, ಅದ್ ಬಿಟ್ರೆ ಮೊಬೈಲ್ ಒತ್ತೋದು, ಹೀಗೆ ಹೀಗ್ ಮಾಡಿ ಮಾಡಿನೇ ರಾತ್ರಿ ಹನ್ನೆರಡು ಒಂದ್ ಗಂಟೆ ತನಕ ಎಚ್ಚರ ಇದ್ದು ಆಮೇಲೆ ಮಲಗಿರ್ತೀಯ. ಬೆಳಗ್ಗೆ ಹತ್ತು ಗಂಟೆ ಆದ್ರೂ ಕಣ್ ಬಿಡೋದಿಲ್ಲ. ಯಾರಾದ್ರೂ ನೋಡಿದ್ರೆ ಪಾಪ ನಿಮ್ಮಗ ತುಂಬಾ ಕೆಲಸ ಮಾಡ್ಬಿಟ್ಟು ಇಷ್ಟೊತ್ತವರೆಗೂ ಮಲಗಿದಾರೇನೋ ಅನ್ಕೋಬೇಕು, ಆ ತರ ನಿದ್ದೆ ಮಾಡ್ತೀಯ. ನೋಡು, ಮೊದ್ಲು ಎದ್ದು ಹೋಗಿ ಹಾಲು ತಗೊಂಡ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ಆಮೇಲೆ ನಾನ್ ಹಿಡಿ ಕುಂಟೆ ಎಲ್ಲ ತಗೊಂಡ್ ಬಂದು ನಿನಗ್ ಮಂಗಳಾರತಿ ಮಾಡ್ಬೇಕಾಗತ್ತೆ.
ಏ ಹೋಗಮ್ಮ, ಯಾವಾಗ್ಲೂ ನಿನ್ ರಾಮಾಯಣ ಇದ್ದಿದೆ. ನೋಡಮ್ಮ, ನನ್ಗಂತೂ ಎಲ್ಲಿಗೆ ಹೋಗೋದಕ್ಕೂ ಆಗಲ್ಲ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಲಗಬೇಕು, ನನ್ನನ್ನು ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ.
ಸುಮತಿ ಮತ್ತೆ ಶ್ರೀನಾಥ್ ದಂಪತಿಗಳಿಗೆ ಇರೋನು ಒಬ್ನೇ ಒಬ್ಬ ಮಗ ಭರತ್. ಅವನನ್ನ ಮೊದ್ಲಿಂದಾನು ತುಂಬಾ ಮುದ್ದಾಗಿ ಬೆಳೆಸಿರ್ತಾರೆ. ಪ್ರತಿಯೊಂದಕ್ಕೂ ಯಾವುದೇ ಕೊರತೆ ಬರಬಾರ್ದು ಅಂತ ಎಲ್ಲಾನು ಅವ್ನು ಕೇಳ್ದಾಗೆಲ್ಲ ಕೊಡ್ಸಿರ್ತಾರೆ. ಮೊದ್ಲಿಂದಾನು ಯಾವುದಕ್ಕೂ ಕಷ್ಟಪಡ್ದೇನೆ ಆರಾಮಾಗಿ ನೆಮ್ಮದಿಯಾಗಿದ್ದಂಥ ಭರತ್ಗೆ ಕಾಲೇಜ್ ಮುಗಿದ ಮೇಲೆ ಹೊರಗಡೆ ಕೆಲ್ಸಕ್ಕೆ ಹೋಗೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಹಾಗಾಗಿ ಮೊದಲು ಹೇಗಿದ್ದೋ ಹಾಗೆ ಆರಾಮಾಗಿ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋದು, ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಹಾಗೆ ಮೊಬೈಲ್ ಒತ್ತೋದು, ಒಟ್ಟಾಗಿ ಹೇಳಬೇಕು ಅಂದ್ರೆ ಸ್ವಲ್ಪನೂ ಜೀವನದ ಬಗ್ಗೆ ಜವಾಬ್ದಾರಿನೇ ಇಲ್ಲದೆ ಇರೋ ಹಾಗೆ ಅವನು ಬೆಳೆದಿರ್ತಾನೆ.
<coughs> ನೋಡು ಭರತ, ನನ್ಗೆ ಯಾಕೋ ಈ ಅಂಗಡಿ ಕಡೆ ಹೋಗೋದಕ್ಕೆ ಆಗ್ತಿಲ್ಲ ಕಣೋ. ಅಲ್ಲೆಲ್ಲ ಒಂದು ಸ್ವಲ್ಪ ದುಗುಳೆಲ್ಲ ಇದೆಯಲ್ಲ, ಹಾಗಾಗಿ ತುಂಬ ಕೆಮ್ಮು ಬರ್ತಿದೆ, ವ್ಯಾಪಾರನ ಮಾಡೋದಕ್ಕೆ ಆಗ್ತಿಲ್ಲ. ಅದಕ್ಕೆ ಇವತ್ತಿಂದ ನೀನೇ ಅಂಗಡಿ ಜವಾಬ್ದಾರಿನ ತಗೊಂಡ್ಬಿಡು. ನೋಡು, ಡೈಲಿ ಬೆಳಗ್ಗೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಹೋಗಿ ಅಂಗಡಿ ಓಪನ್ ಮಾಡಿದ್ರೆ ಸಾಕು. ನೋಡು, ಇನ್ಮೇಲೆ ನಾನು ಆ ಕಡೆ ಬರಲ್ಲ, ಅದ್ರ ಜವಾಬ್ದಾರಿನೆಲ್ಲ ನೀನೇ ತಗೊಳ್ಬೇಕು ಕಣೋ. ನನಗೆ ಯಾಕೋ ತುಂಬ ಕೆಮ್ಮು ಬರ್ತಾ ಇದೆ, ಅಲ್ಲಿ ಹೋದರೆ ಜಾಸ್ತಿನೇ ಆಗ್ಬಿಡತ್ತೆ, ಅದಕ್ಕೆ. What what did you say dad? No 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 no. ನೋಡಿ, ನಾನು ಆ ಕಿರಾಣಿ ಅಂಗಡಿಗೆ ಹೋಗಿ ವ್ಯಾಪಾರ ಮಾಡೋದ? No no chance, I can't believe.
ಯಾಕೋ ಯಾಕೋ ಹೀಗೆ ಮಾತಾಡ್ತಿದ್ಯಾ? ಅಲ್ಲ ಕಣೋ, ನಿನಗಿವಾಗ ಎಷ್ಟು ವರ್ಷ, ಮೂವತ್ತು ವರ್ಷ ಆಗಿದೆ. ಆದ್ರೂ ಕೂಡ ನಿನ್ನ ಹತ್ರ ಒಂದೇ ಒಂದ್ ಸರಿನೂ ನಿನ್ನಪ್ಪ ಯಾವ ಸಹಾಯನೂ ಕೇಳಲಿಲ್ಲ. ಹಾಗೆ ಅಂಗಡಿಗೆ ಬಂದು ವ್ಯಾಪಾರ ನೋಡ್ಕೊ ಅಂತ ಅಂತೂ ಹೇಳಲೇ ಇಲ್ಲ. ಇವಾಗೇನೋ ಅವ್ರ ಆರೋಗ್ಯ ಹಾಳಾಗಿದೆ, ಹದಗೆಡ್ತಿದೆ, ಅದಕ್ಕೆ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ಅಂತೂ ನಿನ್ನನ್ನ ಎಷ್ಟು ಜೋಪಾನವಾಗಿ ಸಾಕಿದ್ದಾರೆ, ಇವಾಗ್ಲೂ ನಿನ್ಗೆ ಅದನ್ನೆಲ್ಲ ಜವಾಬ್ದಾರಿ ತಗೊಳೋದಕ್ಕಾಗಲ್ವೇನೋ?
ನೋಡಮ್ಮ, ನನಗಂತೂ ಈ ವ್ಯಾಪಾರ ಮತ್ತು ಕೆಲಸ ಇದ್ಯಾವುದನ್ನು ಮಾಡೋದಕ್ಕಾಗಲ್ಲ. ನೋಡು, ನನ್ನ ಫ್ರೆಂಡ್ಸ್ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ, ನಾನು ಕ್ರಿಕೆಟ್ ಆಡೋದಕ್ಕೆ ಹೋಗಬೇಕು. ಅದು ಅಲ್ಲದೆ ಇವತ್ತು ಸಿನಿಮಾಗೆ ಹೋಗಬೇಕು ಅಂತ ಎಲ್ಲರೂ ಪ್ಲ್ಯಾನ್ ಮಾಡಿದ್ದಾರೆ. ಹೀಗಿರುವಾಗ ನಾನು ನಿನ್ನ ಗಂಡನ ವ್ಯವಹಾರಗಳನ್ನೆಲ್ಲ ನೋಡ್ಕೊಳ್ತಾ ಕುತ್ಕೊಂಡ್ರೆ ಆಮೇಲೆ ಅವರೆಲ್ಲ ಏನು ಅಂದ್ಕೊಳ್ಳಲ್ಲ ಹೇಳು? ನೋಡು, ನಾನು ಮಾತ್ರ ಯಾವ ಕಿರಾಣಿ ಅಂಗಡಿಗೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ನೀವಿಬ್ರು ಗಂಡ ಹೆಂಡತಿ ಏನಾದರೂ ಮಾಡ್ಕೊಳ್ಳಿ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ ಅಷ್ಟೆ. ಬಾಯ್ ಬಾಯ್, ನನಗೆ ಲೇಟ್ ಆಗ್ತಾ ಇದೆ.
ರೀ ನೋಡಿ, ಏನೋ ಅವನ್ ಹುಡುಗ ಬುದ್ಧಿ, ಅದಕ್ಕೆ ಹಾಗೆಲ್ಲ ಮಾತಾಡ್ತಿದ್ದಾನೆ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಎಲ್ಲಾನು ಸರಿ ಹೋಗುತ್ತೆ. ಅವನೇ ಎಲ್ಲ ಜವಾಬ್ದಾರಿನೂ ತಗೊಂಡು ನಿಮ್ಮನ್ನ ಮನೇಲೇ ಕೂರಿಸ್ಬಿಟ್ಟು ಮನೆ ಎಲ್ಲಾ ವ್ಯವಹಾರನೂ ಅವನೇ ನೋಡ್ಕೋತಾನೆ. ನೀವೇನ್ ಚಿಂತೆ ಮಾಡಬೇಡಿ.
ಇದೇನು ಮಾತಾಡ್ತಿದ್ಯಾ ಸುಮತಿ ನೀನು? ಸ್ವಲ್ಪ ದಿನ ಹೋದರೆ ಮಗಂಗೆ ಜವಾಬ್ದಾರಿ ಬರುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ ಎಷ್ಟು ದಿನದಿಂದ ಕಾಯ್ತಾ ಇದ್ದೀವಿ. ಇವಾಗಲೇ ಮೂವತ್ತು ವರ್ಷ ಕಣೆ ಅವನಿಗೆ, ಒಂದು ಮದುವೆ ಬಗ್ಗೆನೂ ಯೋಚನೆ ಮಾಡಿಲ್ಲ, ಇನ್ನು ಮನೆ ಜವಾಬ್ದಾರಿ ತಗೊಳ್ಳೋಣ ಅನ್ನೋದು ಯೋಚನೆ ಇಲ್ಲ. ಯಾವಾಗ ನೋಡಿದ್ರು ಮೊಬೈಲ್ ಒತ್ತೋದು, ನಿದ್ದೆ ಮಾಡೋದು, ಊಟ ಮಾಡೋದು, ತಿನ್ನೋದು, ಆ ಫ್ರೆಂಡ್ಸ್ ಜೊತೆ ಸುತ್ತೋದು, ಬೀದಿ ಬೀದಿ ಸುತ್ತುತ್ತಾ ಇರ್ತಾನೆ. ಸ್ವಲ್ಪನಾದರೂ ಜವಾಬ್ದಾರಿ ಅನ್ನೋದು ಇದ್ದಿದ್ದಿದ್ರೆ ಅವನು ಹೀಗೆಲ್ಲ ಮಾಡ್ತಾ ಇದ್ದೇನೆ. ನನಗಂತೂ ಅವನ ವರ್ಷೆ ನೋಡಿ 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 ಸಾಕಾಗಿದೆ. ಈ ಚಂದಕ್ಕೆ ನಮಗೆಲ್ಲ ಮಕ್ಕಳು ಮರಿ ಯಾಕೆ ಬೇಕು? ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕಷ್ಟನ ಅರ್ಥನೇ ಮಾಡ್ಕೊಳ್ದಿರೋ ಮಕ್ಕಳು ಯಾಕೆ ಬೇಕು ಹೇಳು? ನಾವಿಷ್ಟೆಲ್ಲ ಕಷ್ಟಪಡ್ತಿದ್ರು ಅವನು ಒಂದೇ ಒಂದು ಸಾರಿನೂ ಅಪ್ಪ ಅಮ್ಮ ಹೇಗಿದ್ದಾರೆ, ಅವ್ರು ಏನೆಲ್ಲ ಮಾಡ್ತಿದ್ದಾರೆ, ಅವ್ರ ಜವಾಬ್ದಾರಿನ ನಾನು ತಗೋಬೇಕು ಅಂತ ಯೋಚನೆ ಮಾಡ್ತಾನ ಹೇಳು? ಅವನಾಗೆ ಮಾಡದೇ ಇದ್ರೂ ಪರವಾಗಿಲ್ಲ, ನಾವಾಗೆ ಹೇಳೋಣ ಅಂತ ಹೇಳಿದ್ರು ನಾವು ಹೇಳಿದ ಮಾತು ಕೂಡ ಅವನು ಅರ್ಥನೇ ಮಾಡ್ಕೊಳ್ತಿಲ್ಲ.
ಈ ಚಂದಕ್ಕೆ ದೇವ್ರು ನಮ್ಗೆ ಯಾಕೆ ಮಕ್ಕಳು ಕೊಡಬೇಕಿತ್ತು ಹೇಳು? ಅದಕ್ಕೆ ನಾನು ಮೊದಲಿಂದಾನು ಹೇಳ್ದೆ ನಿನಗೆ, ಅವನನ್ನ ತುಂಬ ಪ್ರೀತಿಯಿಂದ ನೋಡ್ಕೋಬೇಡ, ಅವನಿಗೆ ಏನು ಬೇಕೋ ಎಲ್ಲನೂ ಕೊಡಿಸ್ಬೇಡ, ಅವನಿಗೂ ಕಷ್ಟದ ಬೆಲೆ ಗೊತ್ತಾಗಬೇಕು ಅಂತ. ಆದರೆ ನೀನು ಎಲ್ಲಿ ಕೇಳ್ತೀಯ ನನ್ನ ಮಾತು? ಯಾವಾಗ ನೋಡಿದ್ರು ನಮ್ಮ ಮಗ ನಾವು ಕಷ್ಟಪಟ್ಟ ಹಾಗೆ ಅವನು ಪಡಬಾರ್ದು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಅವನಿಗೆ ಕಷ್ಟ ಅಂದರೆ ಏನು ಅಂತಾನೆ ಗೊತ್ತಾಗಬಾರ್ದು ಅಂತ ಹೇಳಿ ಎಲ್ಲಾನು ಅವನಿಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸಿ ಕೊಡಿಸಿ ಅವನನ್ನ ಇವಾಗ ಹೀಗೆ ತಯಾರು ಮಾಡಿದ್ಯಾ. ಇವಾಗ ನೋಡು, ಅವನಿಗೆ ಕಷ್ಟ ಪಡೋದಕ್ಕೂ ಮನ್ಸಿಲ್ಲ, ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳೋದಕ್ಕೂ ಮನ್ಸಿಲ್ಲ.
ಮಗ ಯಾವುದೇ ಜವಾಬ್ದಾರಿಗಳನ್ನ ತಗೊಳ್ದೇನೆ ಬೇಜವಾಬ್ದಾರಿ ಥರ ನಡ್ಕೊಳ್ತಾ ಇರೋದನ್ನೆಲ್ಲ ನೋಡಿ ಶ್ರೀನಾಥ್ಗೆ ಹಾಗೆ ಸುಮತಿಗೆ ತುಂಬಾನೇ ಬೇಜಾರಾಗ್ತಿರತ್ತೆ. ಏನ್ ಮಾಡಬೇಕು ಅಂತಾನೆ ತೋಚ್ತಾ ಇರಲ್ಲ. ಅರೆ ರೇ ಸುಮತಿ, ಇದೇನೇ ಇದು? ಬೆಳಗ್ಗೆ ಬೆಳಗ್ಗೆನೆ ನೀನ್ ಹೊರಗೆ ಬಂದಿದ್ಯಾ? ಏನು ವಾಕಿಂಗ್ ಏನಾದ್ರೂ ಮಾಡೋದಕ್ಕೆ ಬಂದಿದ್ಯಾ ಹೇಗೆ? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಕಣೆ ಗೀತಾ. ಮನೇಲಿ ಸಕ್ಕರೆ, ಟೀ ಪುಡಿ, ಹಾಲು ಎಲ್ಲಾನು ಖಾಲಿ ಆಗ್ಬಿಟ್ಟಿತ್ತು. ನಿನ್ನೆ ಸಂಜೆನೆ ತರಬೇಕು ಅನ್ಕೊಂಡೆ, ಆದ್ರೆ ತರೋದಕ್ಕೆ ಆಗಿಲ್ಲ ನೋಡು. ಹಾಗಾಗಿ ಇವಾಗ ಕಾಫಿ ಮಾಡ್ಬೇಕಿತ್ತು, ಅದಕ್ಕೆ ತಗೊಂಡ್ ಬರೋಣ ಅಂತ ಬಂದೆ. ಅಯ್ಯೋ, ಇದೇನೇ ಹೀಗೆ ಹೇಳ್ತಿದ್ಯಾ? ಎಲ್ಲ ಖಾಲಿ ಆಗಿದೆ ಸರಿ, ಹಾಗಂತ ಇಷ್ಟು ಬೆಳಗ್ಗೆ ನೀನೇ ಬರ್ಬೇಕಿತ್ತಾ? ನಿನ್ ಗಂಡಂಗಾಗಿಲ್ಲ ಅಂದ್ರು ನಿನ್ ಮಗ ಇದ್ದ ತಾನೆ, ಅವನನ್ನ ಕಳ್ಸೋದ್ಬಿಟ್ಟು ನೀನ್ ಇಷ್ಟು ಬೇಗ ಬಂದಿದ್ಯಲ್ಲ, ವಾಕಿಂಗು ಹೋಗಲ್ಲ ನೀನು, ಇದನ್ನೆಲ್ಲ ತಗೊಳ್ಳೋದಕ್ಕೆ ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಹೊರಗೆ ಬಂದಿರೋದು ನೋಡಿ ನನ್ಗಂತೂ ಆಶ್ಚರ್ಯ ಆಗ್ತಿದೆ. ಏನ್ ಮಾಡೋದು ಗೀತಾ, ನನಗೂ ನನ್ನ ಮಗನ್ ಕಳಿಸ್ಬೇಕು ಅನ್ನೋದೇ ಆಸೆ, ಆದ್ರೆ ಏನ್ ಮಾಡ್ಲಿ ಹೇಳು? ನಿನಗೆ ಗೊತ್ತಲ್ವಾ, ಅವನಿಗೆ ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ. ಕಾಲೇಜ್ ಮುಗ್ದಿದ್ರು ಇಲ್ಲಿವರೆಗೂ ಕೆಲಸ ಅಂತ ಹುಡ್ಕೊಂಡು ಇಲ್ಲ. ಮನೇಲಿರೋ ಅಂಗಡಿನ ನಡ್ಸ್ಕೊಂಡು ಹೋಗು ಅಂದ್ರೆ ಅದನ್ನು ಮಾಡಲ್ಲ. ನಾವು ಏನೇ ಹೇಳಿದ್ರು ಕೇಳೋದು ಇಲ್ಲ. ಅವನಿಗೊಂದಿಷ್ಟು ಜನ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ, ಅವ್ರ ಜೊತೆ ಸುತ್ತೋದು ಮೆರೆಯೋದು ಇದೇ ಆಗಿದೆ ಕಣೆ. ನನಗಂತೂ ಅವನು ನೋಡ್ತಾ ಇದ್ರೆ ಇನ್ನು ಮುಂದೆ ಮುಂದೆ ಇನ್ನೇನಾಗ್ತಾನೋ ಅಂತ ತುಂಬಾನೇ ಭಯ ಕಣೆ. ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ. ನನಗಂತೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನಗೆ ನನ್ನ ಗಂಡಂಗೆ ಅವನದೇ ಚಿಂತೆ ಆಗ್ಬಿಟ್ಟಿದೆ ಕಣೆ. ಅಯ್ಯೋ, ಇದೇನೇ ಸುಮತಿ ನೀನು ತಿಳುವಳಿಕೆ ಇರೋಳಾಗಿ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಚಿಂತೆ ಮಾಡ್ಕೋಬೇಕಾ ಹೇಳು? ಅಲ್ಲ ಕಣೆ, ಜವಾಬ್ದಾರಿ ಇಲ್ದಿರೋ ಮಗಂಗೆ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡೆ, ಆಮೇಲೆ ಜವಾಬ್ದಾರಿ ತಾನಾಗೆ ಬರುತ್ತೆ ಕಣೆ. ಗೀತಾ, ನೀನ್ ನಿಜ ಹೇಳ್ತಿದ್ಯೇನೆ? ಹೌದು ಕಣೆ, ನಾನು ಎಷ್ಟು ಜನ ನೋಡಿಲ್ಲ, ಪೋಲಿ ತಿರ್ಗೋ ಹುಡುಗರೆಲ್ಲ ಮದುವೆ ಆದ್ಮೇಲೆ ಸಂಸಾರ, ಮನೆ, ಮಕ್ಕಳು ಅಂತ ಎಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ತಿದ್ದಾರೆ. ಹೀಗಿರುವಾಗ ನಿನ್ನ ಮಗ ನಿನ್ನ ಮಗ ಜವಾಬ್ದಾರಿಯಿಂದ ನಡ್ಕೊಳ್ಳಲ್ವೇನೆ? ನೋಡು, ನಮ್ಮ ಕಡೆನೆ ಒಂದು ಒಳ್ಳೆ ಹುಡುಗಿ ಇದ್ದಾಳೆ, ಅವಳನ್ನ ಒಂದ್ಸಾರಿ ಕೇಳಿ ನೋಡ್ತೀನಿ. ನೀನು ನಿನ್ನ ಮಗನ ಹೇಗಾದ್ರೂ ಒಪ್ಸಿ ಅವನಿಗೆ ಅವಳ ಜೊತೆ ಮದುವೆ ಮಾಡಿಸು. ಮದುವೆ ಆದ್ಮೇಲೆ ನಿನ್ನ ಮಗನಿಗೆ ತಾನಾಗಿ ಎಲ್ಲ ಜವಾಬ್ದಾರಿಗಳು ಬರುತ್ತೆ ನೋಡು.
ಮಗನಿಗೆ ಜವಾಬ್ದಾರಿನೇ ಇಲ್ದೇನೆ ಜೀವನ ಹಾಳಾಗುತ್ತೇನೋ ಅಂತ ಚಿಂತೆನಲ್ಲಿ ಮುಳುಗಿರೋ ಸುಮತಿಗೆ ಗೀತಾ ಹೇಳಿರೋ ಮಾತು ನಿಜ ಅನ್ಸೋದಕ್ಕೆ ಶುರುವಾಗತ್ತೆ. ಹಾಗಾಗಿ ಮಗನ್ ಮದ್ವೆ ಬಗ್ಗೆ ಯೋಚನೆ ಮಾಡ್ತಾಳೆ. ಸುಮತಿ ಮಗನ್ ಮದ್ವೆ ಬಗ್ಗೆ ಯೋಚನೆ ಮಾಡಿ ಕೆಲವೇ ದಿನಗಳಲ್ಲಿ ಭರತ್ಗೆ ಅಂಕಿತನ್ ಜೊತೆ ಮದ್ವೆ ಆಗತ್ತೆ. ವಯಸ್ಸು ಮೂವತ್ತಾದ್ರೂ ಇಲ್ಲಿವರೆಗೂ ಒಂದ್ ಸ್ವಲ್ಪನೂ ಜವಾಬ್ದಾರಿ ಇಲ್ಲದೆ ಇರೋ ವ್ಯಕ್ತಿ ಇವಾಗ ಮದುವೆ ಆಗಿದ್ದಾನೆ. ಅಂಕಿತ ಅವನ ಜೀವನಕ್ಕೆ ಬಂದ್ಮೇಲಾದ್ರೂ ತಾನು ಜವಾಬ್ದಾರಿಯಿಂದ ನಡ್ಕೋತಾನ? ಗೀತಾ ಹೇಳ್ದಾಗೆ ಸುಮತಿ ಮಗನಿಗೆ ಜವಾಬ್ದಾರಿ ಬರತ್ತಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀವಿ.